ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪತ್ರಕರ್ತರ ಭವಿಷ್ಯ ನುಡಿದ ಕೋಡಿಮಠದ ಶ್ರೀ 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 ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರು. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಕೋಡಿಮಠಕ್ಕೆ ಭೇಟಿ ನೀಡಿದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಬಂಗ್ಲಿ ಮಲ್ಲಿಕಾರ್ಜುನರವರು.
ಜಗತ್ತಿನ ಜನತೆಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅನ್ನ, ನೀರು, ಗಾಳಿ, ಆಹಾರ, ಆರೋಗ್ಯ.
ಬಿಸಿ ಸಿಗ್ತಾವೆ, ಸಿಗ್ತಾವೆ.
ಇದರ ಜೊತೆಗೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸುದ್ದಿಗಳು, ವಿಚಾರಗಳು, ಪ್ರಚಾರಗಳು. ಮೂಲೆ ಮೂಲೆ ಏನಾಗ್ತದೆ, ಎಂತಾಗ್ತದೆ, ಇವು ಜನಮನಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದೆ. ವಿಜ್ಞಾನ ನಾಗಾಲೋಟದಲ್ಲಿ ಓಡ್ತಾ ಇದೆ, ಜನಜೀವನ ಸದಕ್ಕೆ ಹಿಂದೆ ಹೋಗ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಪಂಡಿತರು, ಪಾಮರರು, ಹಳ್ಳಿಗರು, ಪಟ್ಟಣದವರು, ವಿದ್ಯಾವಂತರು, ಅವಿದ್ಯಾವಂತರು ಎಲ್ಲರಿಗೂ ಜಗತ್ತಿನ ವಿದ್ಯಮಾನಗಳನ್ನು, ಸುದ್ದಿಗಳನ್ನು, ಪ್ರಚಾರಗಳನ್ನು ಅರಿಯುವ ಕಾತರ ಹೆಚ್ಚಾಗಿದೆ, ಆತುರ ತವಕಿಸ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ಪತ್ರಿಕಾ ಮಾಧ್ಯಮಗಳು ಜೊತೆಗೆ ಪತ್ರಿಕಾ ವರದಿಗಾರರು ಇವರು ಅವಶ್ಯಕವಾಗಿ ಅವರ ಕೆಲಸ ಅತ್ಯಮೂಲ್ಯವಾಗಿದೆ. ಜನಮನ ಶಾಂತಿಯಿಂದಿರಬೇಕಾದ್ರೆ, ನಾಡು ನುಡಿ ಸೇವಾ ಆಗಬೇಕಾದ್ರೆ, ಜಗತ್ತಿನ ವಿಚಾರ ಚಿಂತನೆಗಳು ಬೇಕಾದರೆ ಪ್ರಸಾರ ಮಾಧ್ಯಮ ಅತ್ಯವಶ್ಯಕವಾಗಿದೆ. ಅಂತಹ ಪ್ರಚಾರಕರು, ಮಾಧ್ಯಮ ಸುದ್ದಿಗಾರರು ಹಳ್ಳಿಗಳಲ್ಲಿ, ನಾಡಿನಾಡಿನಲ್ಲಿ, ಊರೂರುಗಳಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ದುಡಿತಾ ಇದ್ದಾರೆ.
ಸ್ವಾಮಿ, ನೀನು ಅದರ ಕತೆ ಕೇಳಿಲ್ಲ. ಕರೆಂಟು ಬಂತು, ಎರಡೂ ಇಲ್ಲ. ಇವತ್ತು ಕಡ್ಡಿ ಲೆಕ್ಕ ಮಾಡೋದು
ಅಂಥವರ ಚಿಂತನೆ ಬಹಳ ಮುಖ್ಯವಾಗಿ ಸರ್ಕಾರ ಮಾಡಬೇಕು.
ಕನಿಷ್ಠನೂ ಶಕ್ತಿ ಬರುತ್ತೆ. ಥರ ML
ಅದಕ್ಕೆ ಸರ್ಕಾರಕ್ಕೆ ಈ ಮೂಲಕ ನಾವು ಒಂದು ಸಲಹೆ ಸೂಚನೆ ಕೊಡೋದೇನೆಂದರೆ, ಆ ಪತ್ರಕರ್ತರಿಗೆ
ಶಿವಕುಮಾರ್ ಸಿಕ್ಕಿದ್ರು. ಏನು
ರಾಜಮರ್ಯಾದೆ.
ಮುಖ್ಯವಾಗಿ ಪ್ರವಾಸ ಬೇಕು.
ಮೊದಲನೇವರಾಣಿಗೂ ನಾನು ಹೇಳಿದ್ದೆ.
ಪ್ರವಾಸ ಬೇಕು ಅಂದರೆ ಅವರಿಗೆ ಎಲ್ಲ ಹಳ್ಳಿಗಳು ತಿರುಗಬೇಕು, ಹೋಗಬೇಕು, ಬರಬೇಕು.
ಏನೇನ ಇವನು ಹೇಳ್ತಾನೆ ಮೀನಿಂಗ್ ಬಂದಿತ್ತು.
ಹಾಗಾಗಿ ಅವರಿಗೆ ಒಂದು ಪ್ರಯಾಣದ ಒಂದು ರಹದಾರಿಯನ್ನು ಕೊಡಬೇಕು ಸರ್ಕಾರ, ಬಸ್ ಪಾಸನ್ನು ಕೊಡಬೇಕು, ವಸ್ತುನಿಷ್ಠ ಪ್ರಚಾರಕರಿಗೆ
ಹೋಗ್ಲಿ, ಡಾಕ್ಟ್ರ್ ಏನಾರು ಹೇಳಿ ಮಾತಾಡ್ಸಿದ್ರ, ಏನಾದ್ರು ಮೇಷ್ಟ್ರು ಫೋನ್ ಮಾಡಿದ್ರು ಅಂತ ಹೇಳಿದ್ರೆ ಇಲ್ಲ.
ಅದೇನು ಹೇಳಿಲ್ಲಪ್ಪ ಸತ್ತಿರೋ.
ಪ್ರೋತ್ಸಾಹ ಕೊಡಬೇಕು. ಅವರು ಕೊಡುವಂಥ ಎಲ್ಲ ಸಹಕಾರವನ್ನು ಕೊಟ್ಟು ಜಗತ್ತಿಗೆ ಅವರಿಂದ ಸೇವೆ
ಏನು ಹೇಳ್ಬೇಕಲ್ಲ ಅವನು ಇಂಥ ಕೆಲಸ ಮಾಡಿ.
ನರ್ಸ್ಗಳೆಲ್ಲ ಹೇಳಿದ್ರು ಆದರೆ
ತಗೊಂಡು ಸುದ್ದಿ ಮಾಧ್ಯಮ ಹೆಚ್ಚು
ಹಾಂ,
ನರ್ಸ್ಗಳೆಲ್ಲ ಹೇಳಿದ್ರು.
ಬೆಳಗಬೇಕು, ಅಜ್ಞಾನ ದೂರ ಆಗಬೇಕು, ಪ್ರತಿಯೊಬ್ಬ ಜನತೆಗೂ ಆ ಜೀವನ ಮುಟ್ಟಬೇಕು ಅನ್ನೋ ಆಸೆಯಲ್ಲಿ ಈ ಮಟ್ಟದಲ್ಲಿ ಸರ್ಕಾರ ಅತ್ಯವಶ್ಯಕವಾಗಿ ಈ ಪತ್ರಿಕಾ ಮಾಧ್ಯಮದವರಿಗೆ, ಪತ್ರಿಕಾ ಪ್ರಸಾರಕರಿಗೆ, ವಿತರಣಕರಿಗೆ ಏನು ಸರ್ಕಾರ ಕೊಡಿ, ಹೇಗೆ ಹೆಣ್ಣು ಮಕ್ಕಳಿಗೆ ಪ್ರವಾಸ ದರ ಕೊಟ್ಟಿದ್ದಾರೆ ಮತ್ತು ಭತ್ಯೆ ಕೊಡ್ತಾ ಇದೆ, ಎಲ್ಲ ಕೊಡ್ತಿದ್ದಾರೆ.
ಹೇಳಿಲ್ಲ ಮಾಡೋದು ಅಂತ. ಇಲ್ಲ, ಇದೇನು ಸುಳ್ಳಲ್ಲ ತಾನೆ? ಇವನು ಹೇಳಿದ್ದು ಸುಳ್ಳ. ಏನೋ ಬಂದು ಹೇಳ್ದ, ಕಾಯ್ಕೊಂಡು ಕೂತಿದ್ದ ಶಿವಕುಮಾರ್.
ಹಾಗೆ ಇದು ಒಂದು ಕೇವಲ 10 ರೂಪಾಯಿ ಆಗುವಂಥದ್ದು, ಅವರಿಗೆ ಒಂದು ಪ್ರಯಾಣ ದರ ಕೊಡಲಿ ಅಂತೇಳಿ ಈ ಮೂಲಕ ಆಶಿಸ್ತೀವಿ.
ಎಲ್ಲ ಎಲ್ಲ ಮೇಲೋದ್ರೆ ಅವಳಂತಾನೆ ಕೆಳಗೆ
ಕೊಟ್ಟಿದ್ದಾರೆ ಸ್ವಾಮಿ, ಕೊಟ್ಟರು ಕೊಡ್ಲಾರಂಗೆ ಮಾಡಿ ಕಠಿಣ ಮಾನದಂಡಗಳು.
ಅದನ್ನು
ಹೋದ್ರೆ ಅಂತಾನೆ ಮೇಲೋಗ್ತಾರೆ ಅಂತ.
ಹೆಣ್ಮಕ್ಳಿಗೆ ಬರೀ ಆಧಾರ್ ಕಾರ್ಡ್.
ಅದನ್ನು ಕಾನೂನು ಸಡಿಲಗೊಳಿಸಿ ಪತ್ರಿಕೆ ಕೊಡಬೇಕು ಅಂತ ಈ ಮೂಲಕ ನಾವು ಸೂಚಿಸ್ತಾ ಇದ್ದೀವಿ.
ಅವನೇ ಎಡಮೈ ಓಡಾದ್ರೆ ಹೋಗ್ರಮ್ಮ, ಆಂಧ್ರ ಮೀಟಿಂಗ್ ಅಲ್ಲಿ ಇದ್ದಾರೆ ಅಂತ. ಬಂದ್ವಿ ನಾವು.
ಒಂದು ವೇಳೆಗೆ ಕೊಡದೇ ಇದ್ರೆ ಸ್ವಾಮಿ, ಇವಾಗ ನಾವು ಏನು ಕಾನೂನು ಹೋರಾಟಕ್ಕೆ ಹೋಗ್ತಾ ಇದೀವಲ್ಲ, ಆ ಕಾನೂನು ಹೋರಾಟದಲ್ಲಿ ನಮಗೆ ಏನಾದ್ರು ಜಯ ಸಿಗುತ್ತಾ ಸ್ವಾಮಿ?
ಅವ್ರಿಗೆ ನೆನ್ಪಾಯ್ತಂತ, ಬನ್ನಿ ಬನ್ನಿ ಬನ್ನಿ
ಒಳ್ಳೆಯದಾಗುತ್ತೆ, ಜಯ ಸಿಗುತ್ತೆ ನಿಮಗೆ, ಸಿಗುತ್ತೆ.
ಜಯ ಸಿಗುತ್ತಾನ?
ಏನು?
ಏನಪ್ಪ ಬಾರ.
ಇದೇ ಜುಲೈ 13, 2025ರಂದು ಸಾಯಂಕಾಲ ಅರಸೀಕೆರೆಯ ಎಸ್ಪಿ ನ್ಯೂಸ್ ಸಂಪಾದಕರಾದಂತಹ ಆರ್ ಅಶೋಕ್ ಅವರೊಂದಿಗೆ ನಾಡಿನ ಪತ್ರಕರ್ತರ ಎಲ್ಲಾ ಕುಂದುಕೊರತೆಗಳ ಯಶಸ್ವಿಯಾಗಿ ರಾಜ್ಯಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಬಂಗ್ಲೆಯವರು ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದ ನಂತರ ಲೋಕ ಕಲ್ಯಾಣಾರ್ಥವಾಗಿ ನಾಡಿನ ಪತ್ರಕರ್ತರ ಸಂಕಷ್ಟಗಳಾದಂತಹ ಉಚಿತ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕುರಿತಂತೆ ಸಮಸ್ಯೆಗಳ ಕುರಿತಂತೆ ಕೇಳಲಾದ ಪ್ರಶ್ನೆಗಳಿಗೆ ಕೋಡಿಮಠದ ಸ್ವಾಮೀಜಿಗಳು ಭವಿಷ್ಯ ನುಡಿದರು. ರಾಜ್ಯಾಧ್ಯಕ್ಷರಾದಂತಹ ಬಂಗ್ಲಿ ಮಲ್ಲಿಕಾರ್ಜುನ್ ರವರು ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಗೆಲುವಿಗಾಗಿ ಸರ್ಕಾರಕ್ಕೆ ರಕ್ತದಿಂದ ಪತ್ರ ಬರೆದಿರುವುದು, ಸಾಕಷ್ಟು ಹೋರಾಟ ಕೈಗೊಂಡಿರುವುದು, ಅದರ ಪ್ರತಿಫಲವಾಗಿ ಈಗ ಸ್ವಾಮೀಜಿಗಳಿಂದ ಆಶೀರ್ವಾದ ಸಿಗುತ್ತಿರುವುದು, ಇದಕ್ಕೆಲ್ಲ ಕಾರಣ ಬಂಗ್ಲೆ ಮಲ್ಲಿಕಾರ್ಜುನ್ ರವರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VK5 news. ಇದು ವಿಶಾಲ ಕರ್ನಾಟಕ ಸುದ್ದಿ.
VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.